ನಿಮ್ಮ ಟೇಸ್ಟ್ ಚೆನ್ನಾಗಿರೋದಕ್ಕೆ ಇಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಗೊತ್ತಾಗ್ತಾ ಇದೆ ಎಷ್ಟು ವೈಬ್ರೆಂಟ್ ಆಗಿದೆ ಅಂತ. ಸೊ ಹೇಗೆ ನಡೀತಿದೆ, ಏನೆಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀರಾ?
ಏನಿಲ್ಲ ಮೇಡಮ್, ಚೆನ್ನಾಗಿ ನಡೀತಿದೆ. ಆ್ಯಸ್ ಆಫ್ now ನಾನು ಅಂದ್ಕೊಂಡಂಗೆ ಹೋಗ್ತಾ ಇದೆ. ಬಟ್ ಇನ್ನೊಂದಷ್ಟು ನಾವು ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ. ಇನ್ನು ಬ್ರಂಚ್ ಇನ್ನೂ ಓಪನ್ ಮಾಡಿಲ್ಲ, ಬ್ರಂಚ್ ಓಪನ್ ಮಾಡಬೇಕು ಅಂತ ಇದೆ. ಇನ್ನೂ ಕೆಲವೊಂದಷ್ಟು ಇವೆಂಟ್ಸ್ಗಳನ್ನ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇಲ್ಲಿ ಹೊಸದಾಗಿ ಏನೋ ಒಂದು ಮಾಡಬೇಕು ಇವೆಂಟ್ಸ್ಗಳಲ್ಲಿ ಅನ್ನೋದು ಒಂದಷ್ಟು ಪ್ಲ್ಯಾನ್ಸ್ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಪ್ಲ್ಯಾನ್ ಮಾಡಿ ಅನೌನ್ಸ್ ಮಾಡಿನೇ ಪ್ರಮೋಟ್ ಮಾಡ್ತೀನಿ ಮೇಡಮ್.
ನಾನು ಅಲ್ಲಿ ನೋಡ್ತಾ ಇದ್ದೆ ಸರ್, ಹೊರಗಡೆ ಕಂಪ್ಲೀಟ್ ಗ್ರೀನರಿ ಗ್ರೀನರಿ ಫೀಲೇ ಕೊಡ್ತಾ ಇದೆ. ಅಂದರೆ ಆ ಸ್ಪೇಸ್ ಒಂದಿದೆಯಲ್ಲ, ಅದೇ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಇದಕ್ಕೆ ಕಂಪೇರ್ ಮಾಡಿದ್ರೆ. ಅದು ಗ್ರೀನರಿಯಲ್ಲೇ ಇರಲಿ ಅನ್ನೋ ಕಾರಣಕ್ಕೆ ಹೇಗೆ?
ಅಂದರೆ ಓಪನ್ ಜಾಗ ಓಪನ್ ಇರೋದ್ರಿಂದ ಆ ಗ್ರೀನರಿ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಹಾಗೆ ಬಿಟ್ಟಿದ್ದೀವಿ ಮೇಡಮ್. ಫುಲ್ ಆನ್ ಗ್ರೀನರಿ ಮಾಡಿ ಬಿಟ್ಬಿಟ್ಟಿದ್ದೀನಿ ಅದನ್ನು.
ಬರೀ ಕಾಲೇಜ್ ಸ್ಟೂಡೆಂಟ್ಸ್ ಕ್ರೌಡ್ ಇದೆಯಾ ಸರ್ ಹೇಗೆ? ಅಂದರೆ ಕಾಲೇಜ್ ಬೇರೆ ಹತ್ತಿರ ಇದೆ.
ಇಲ್ಲ, ಆ ಥರ ಅಂತನಿಲ್ಲ ಮೇಡಮ್. ಅಂದರೆ ಬ್ರಂಚಿಗೆ ಫ್ಯಾಮಿಲಿನೂ ಬರ್ತಿದ್ದಾರೆ ಇವಾಗ. ನಾನು ಇನ್ನೂ ಬ್ರಂಚ್ ಅಂತ ಓಪನೇ ಮಾಡಿಲ್ಲ. ಅದನ್ನು ಇನ್ನೂ ನಾನು ಎಲ್ಲೂ ಏನೂ ಅನೌನ್ಸು ಮಾಡಿಲ್ಲ. ಬಟ್ ಆಲ್ರೆಡಿ ಫ್ಯಾಮಿಲೀಸ್ ಬರ್ತಿದ್ದಾರೆ, ಕಿಟಿ ಪಾರ್ಟೀಸ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಒಂದು ಲಾಂಚು ನನಗೆ ಇಲ್ಲಿವರೆಗೂ ತಂದುಕೊಟ್ಟಿದೆ madam.
And complete hand picked. ಆ ಕಡೆ ನಾವು ನೋಡಿದ್ರೆ ಒಂದು ಫೇಸ್ ಇದೆ, ಬ್ಲೂ ಐಸ್, ಅದಕ್ಕೆ ಬಟರ್ಫ್ಲೈಸ್. ಆ ಥಾಟ್ ಹೆಂಗೆ ಬಂತು ಸರ್?
ಇಲ್ಲ, ಅದು ನನ್ನ ಪಾರ್ಟ್ನರ್ದೇ ಐಡಿಯಾ. ಬಟ್ ಅದನ್ನು ಇಲ್ಲಿ ನಮ್ಮ ಬೆಂಗಳೂರಲ್ಲೇ ಮಾಡಿದ್ದದು. ಸೊ ಮುಂದೆ ಯಾವುದೋ ಒಂದು ಜಾಗದಲ್ಲಿ ಅದನ್ನು ನೋಡಿದ ನೆನಪು ನಮಗೆ, ಅದನ್ನು ವೀಡಿಯೋ ತೊಗೊಂಬಂದಿದ್ವಿ. ಅದನ್ನು ತೊಗೊಂಬಂದು ಇಲ್ಲಿ ನಾವು ತೋರಿಸಿದ್ವಿ. But it is really good. ಅಂದರೆ ಆ ಕಣ್ಣು ಸೆನ್ಸರ್ ಅದು. ಅದು ಹೇಗೆ ಅಂತಂದರೆ ಅದೇ ಈ ಜಾಗಕ್ಕೆ ರೆಸ್ಟೋರೆಂಟ್ಗೆ ಏನೋ ಒಂದು ಎಕ್ಸ್ ಫ್ಯಾಕ್ಟ್ರ್ ಬೇಕು, ಏನೋ ಒಂದು ವಾವ್ ಅನ್ನಿಸ್ಬೇಕು ಅನ್ನೋದಕ್ಕೋಸ್ಕರ ಆ ಫೇಸ್ ಮಾಡಿದ್ವಿ. ಆ ಫೇಸಲ್ಲಿ ಕಣ್ಣು ಸೆನ್ಸರ್ ಆಗುತ್ತೆ, ನೀವು ಅದನ್ನು ನೋಡಿದ್ರೆ ಕಣ್ಣು ಆನ್ ಆಗುತ್ತೆ. ಸೊ ಆ ಥರ ಆ ಕಣ್ಣು ಓಪನ್ ಆದರೆ ಅದರಲ್ಲಿ ರಾಕ್ಸ್ ಅಂತ ಹೆಸರು ಕೂಡ ಬರುತ್ತೆ ಅದು. ಸೊ ಆ ಥರ ಅದು. ಬಟ್ ಇನ್ನೂ ಅದು ರೆಡಿ ಆಗ್ತಾಯಿದೆ ಅದು. ಬಟ್ ಈಗ ಫಿಕ್ಸ್ ಮಾಡಿ ಇಟ್ಟಿದ್ದೀವಿ ಅಷ್ಟೇ ಅದು. ಬಟ್ ಇನ್ನೂ ಅದು ಅಲೈನ್ಮೆಂಟು ಆ ಸೆನ್ಸರ್ದಿನ್ನ ರೆಡಿ ಆಗ್ತಾಯಿದೆ ಮೇಡಮ್. ಅದಾದ ತಕ್ಷಣ ಅದನ್ನು ನಾನು ವೀಡಿಯೋ ಬಟರ್ಫ್ಲೈ ಅದು ಮೇಲ್ಗಡೆ ಇಲ್ಲಿ ಹಣೆ ಮೇಲೆ ಬರುತ್ತೆ ಮೇಡಮ್.
ಅದು ಬಟರ್ಫ್ಲೈ ವಿಂಗ್ಸ್.
ಅದು ಕೂಡ ವಿಂಗ್ಸ್ ಇದಾಗತ್ತೆ.
ಓಕೆ ಸರ್, ಹಾಗೆ ಮೇಲೆ ಹೋಗಿ ಇನ್ನೊಂದಷ್ಟು ವಿಷಯಗಳನ್ನು ಮಾತಾಡೋಣ. ಸರ್, ಈಗ ಕೆಳಗಡೆಗೆ ಅಂದರೆ ನಾವು ಏನು ನೋಡಿದ್ವಿ ಈಗ ಗ್ರೌಂಡ್ ಫ್ಲೋರಲ್ಲಿ, ಅದು ಇವಾಗ ಟೆರೆಸ್ ಏರಿಯಾಗೆ ಅಂತ ಬಂದರೆ ಇದೇ complete different look and feel ಕೊಡುತ್ತೆ. ಈ ವೈಬ್ಸೇ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ. ಅಂದರೆ ಓಪನ್ ಟೆರೆಸ್ ಮಾಡಬೇಕಂತಾನೆ ಮಾಡಿದ.
ಹೌದು ಮೇಡಮ್. ಅಂದರೆ ಒಂದಷ್ಟು ಜನಕ್ಕೆ ಓಪನ್ ಟೆರೆಸ್ ಕೇಳ್ತಾರೆ, ಪಬ್ಲಿಕ್ಗೆ ಟೆರೆಸಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಬೇಕು ಅಂತ ಬರ್ತಾರೆ. ಅದಕ್ಕೋಸ್ಕರ ಓಪನ್ ಟೆರೆಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಇದರಲ್ಲಿ ಓಪನ್ ಟೆರೆಸ್ ಮಾತ್ರ ಅಂತಿಲ್ಲ, ಇದು ಕ್ಲೋಸು ಆಗುತ್ತೆ, ಓಪನು ಆಗುತ್ತೆ. ಅಂದರೆ ಮಳೆಗಾಲದಲ್ಲಿ ಕ್ಲೋಸ್ ಮಾಡ್ಕೊತೀವಿ, ಬೇಕಾದಾಗ ಓಪನ್ ಮಾಡ್ಕೊಬೋದು, ಬೇಡದಿರೋ ಟೈಮಲ್ಲಿ ಕ್ಲೋಸು ಮಾಡ್ಬೋದು. ಸೊ ಆ ಥರ ಪ್ಲ್ಯಾನಲ್ಲಿ ಮಾಡ್ಕೊಂಡಿದ್ದೀವಿ. ಫುಲ್ ಆಟೋಮೆಟಿಕ್ಕು ಆಟೋಮೇಷನ್ ಮಾಡಿಸಿ ಮಾಡಿರೋದು ಮೇಡಮ್ ಇದನ್ನು ನಾವು.
ಸೊ ಮಳೆ ಬಂತು ಅಂದ್ರೂ ಸೇವ್ ಆಗ್ಬೋದು ನಾವು ಇಲ್ಲಿ, ರೂಫ್ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ.
100% ಆಗ್ಬೋದು ಮೇಡಮ್. ಅದ್ರ ಪಾಡಿಗೆ ಅದು ಕ್ಲೋಸೇ ಆಗೋಗುತ್ತೆ. ಅದು ಈಗ ಅದು ರಿಮೋಟ್ ಕಂಟ್ರೋಲ್ ಎಲ್ಲ, ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ, ಬಟನ್ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ ಅದು. ಆ ಥರ.
ಸರ್, ನೀವು ಅಪ್ಪು ಸರ್ ಅಭಿಮಾನಿ ಅಂತ ಒಂದೊಂದು ಎಸೆನ್ಸನ್ನು ಬಿಟ್ಟಿದ್ದೀರಾ ಇಲ್ಲೆಲ್ಲ. ಅಂದರೆ ಕ್ಲೀನಾಗಿ ಗೊತ್ತಾಗುತ್ತೆ, ಎಂಟ್ರೆನ್ಸಲ್ಲಿ ಫೋಟೋ ಆಗಿರ್ಬೋದು, ಅಶ್ವಿನಿ ಮೇಡಮ್ ಬಂದು ಲಾಂಚ್ ಮಾಡಿದಾಗಿರ್ಬೋದು. ಆ್ಯಂಡ್ ಇಲ್ಲಿ ನಮ್ಮ ಲೆಫ್ಟ್ ಸೈಡಿಗೆ ನೀವು ನೋಡ್ಬೋದು, ಆ ಕೈಯಲ್ಲಿ ಒಂದು ಬ್ಯೂಟಿಫುಲ್ ಆದಂತಹ ಪ್ರಕೃತಿ ಕಾಣಿಸ್ತಾ ಇದೆ. ಇದು ನೀವೇ ಗೆಸ್ ಮಾಡಿರ್ತೀರಾ ಗಂಧದ ಗುಡಿದು ಅಂತ ಹೇಳಿ. ಸರ್, ಅದನ್ನು ಯಾಕೆ ಪರ್ಟಿಕ್ಯುಲರ್ ಆಗಿ ಅಲ್ಲೇ ಹಾಕ್ಸಿದ್ದೀರಾ ಆ್ಯಂಡ್ ನಿಮಗೂ ಅದಕ್ಕೂ ಇರುವಂತಹ ನಂಟೇನು ಅಂತ?
ನಾನು ಅಪ್ಪು ಸರ್ ಅವ್ರನ್ನ ಡೈ ಹಾರ್ಡ್ ಫ್ಯಾನ್ ಮೇಡಮ್. ಅದು ಇಡೀ ಇಂಡಸ್ಟ್ರಿಗೆ ಗೊತ್ತು, ಎಲ್ರಿಗೂ ಗೊತ್ತು. ಅಂದರೆ ಅವ್ರದ್ದು ಏನೋ ಒಂದು ಇರಬೇಕು ನಮ್ಮಲ್ಲಿ ಅನ್ನೋದು ಒಂದು ಅವರು ಹೇಳ್ಕೊಟ್ಟಿದ್ದೊಂದೇ, ನಿಮ್ಮ ಕೈಲಾದರೆ ಒಳ್ಳೇದನ್ನು ಮಾಡಿ ಅಂತ. ಸೊ ಅದನ್ನು ನಾನು ಸಾಯೋ ಗಂಟ ಒಳ್ಳೇದು, ನನ್ನ ಕೈಲಿ ಏನು ಒಳ್ಳೇದು ಮಾಡೋಕ್ಕಾಗತ್ತೋ ಒಳ್ಳೇದನ್ನು ಮಾಡ್ಕೊಂಡೇ ಹೋಗಬೇಕು ಅನ್ನೋದು ಒಂದು ಪ್ಲ್ಯಾನು. ಗಂಧದ ಗುಡಿ ಅಂತಂದರೆ ಅವ್ರಿಗೆ ನೇಚರ್ ಅಂದರೆ ತುಂಬ ಇಷ್ಟ. ಯಾಕೆಂದರೆ ನಾನು ಅವ್ರ ಜೊತೇಲಿ ಓಡಾಡಿದ್ದೀನಿ, ಒಂದಷ್ಟು ಫಾರೆಸ್ಟ್ಗಳಿಗೆ ಹೋಗಿದ್ದೀನಿ, ಮಾಡಿದ್ದೀನಿ. ಅಂದರೆ ನೇಚರ್ನ ತುಂಬ ಇಷ್ಟಪಡ್ತಿದ್ರು ಅವರು. ಸೊ ಆ ಒಂದು ಕಾರಣಕ್ಕೋಸ್ಕರ ಅದನ್ನು ಇರಲಿ ಅನ್ನೋದಕ್ಕೋಸ್ಕರ ಅದನ್ನು ಮಾಡಿಟ್ಟಿದ್ದೀವಿ ಮೇಡಮ್. ಇದು ಆ್ಯಕ್ಚುಲಿ ನಂದು ಐಡಿಯಾ ಅನ್ನೋದಕ್ಕಿಂತ ನನ್ನ ಪಾರ್ಟ್ನರ್ ನನಗೆ ಗೊತ್ತಿಲ್ಲ, ಅದನ್ನು ಕೈ ತಂದಿದ್ದರು. ಇದನ್ನು ಆ ಮಿನಿ ಅದನ್ನು ತರಿಸಿದ್ದೇ ಅವರು, ನನಗೂ ಗೊತ್ತಿರಲಿಲ್ಲ. ಅದಾದಮೇಲೆ ಅದನ್ನು ಗಂಧದ ಗುಡಿಗೆ ಅದು ಇದಾಗೋಯ್ತು ಅಷ್ಟೇ, ಇನ್ನೇನಿಲ್ಲ. ಅದು ಅವ್ರು ನನ್ನ ಪಾರ್ಟ್ನರ್ದೇ ಅದು ಐಡಿಯಾ.
ಅಂದರೆ ಕಂಪ್ಲೀಟಾಗಿ ಪ್ರಕೃತಿ ಪ್ರೇಮಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಎಲ್ಲಿ ನೋಡಿದ್ರು ಗ್ರೀನರಿ ಇದೆ ನಿಮ್ಮ.
ನೇಚರ್ ಅಲ್ವಾ ಮೇಡಮ್, ನಾವು ಬದುಕ್ತಿರೋದೇ ನೇಚರಲ್ಲಿ. ಇವಾಗ ನೇಚರ್ ಇಲ್ಲ, ಎಲ್ಲೂ ಸಿಗ್ತಾಯಿಲ್ಲ. ಈಗೆಲ್ಲ ಸಿಟಿಲೆಲ್ಲ ಮರಗಳೇ ಇಲ್ಲ, ಹಂಗೆ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಒಂದು ನೇಚರಲ್ಲಿ ಇರಬೇಕು ಅನ್ನೋದು ಒಂದು ಫೀಲ್ ಇದೆ ನನಗೆ. ಇನ್ನೊಂದಷ್ಟು ಪ್ಲ್ಯಾಂಟ್ಸ್ಗಳು ಬರ್ತಾಯಿದೆ, ಇನ್ನೊಂದಷ್ಟು ಪ್ಲ್ಯಾಂಟ್ಸ್ ಹಾಕ್ತಾಯಿದ್ದೀವಿ.
ಸರ್, ಹಾಗೆ ಅಪ್ಪು ಸರ್ ಅವ್ರ ಜೊತೆ ನಿಮ್ಗಿದ್ದಂತಹ ಬೆಸ್ಟ್ ಮೆಮೊರಿ ಯಾವುದು? ಅಂದರೆ ನನ್ನ ಲೈಫಲ್ಲಿ ನಾನು ಇದನ್ನು ಮತ್ತೆ ಮತ್ತೆ ಚರಿಷ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಮೆಮೊರಿ ಯಾವುದು?
ತುಂಬ ಇದೆ ಮೇಡಮ್, ಒಂದಲ್ಲ ಎರಡಲ್ಲ ತುಂಬ ಇದೆ. ಲಾಕ್ಡೌನ್ ಟೈಮ್ಗಳಲ್ಲಿ ಕಳೆದಂಥ ಟೈಮು ತುಂಬ ಕಳೆದಿದ್ದೀನಿ ಅವ್ರ ಜೊತೇಲಿ. ಫ್ಯಾನಾಗಿ ಬಂದೆ. ಆಮೇಲೆ ಇದು ಕನ್ನಡದ ಕೋಟ್ಯಾಧಿಪತಿ ಫಸ್ಟ್ ಶೋ ನಂದು. ನಾನು ಅದಕ್ಕೆ ಪ್ರೋಗ್ರಾಮಿಂಗಲ್ಲಿದ್ದೆ, ಸೆಲೆಬ್ರಿಟಿ PR ಆಗಿದ್ದೆ ನಾನು ಒಂದು ಚಾನಲಲ್ಲಿ. ಅವ್ರ ಜೊತೆ ಸುಮಾರು ತಿಂಗಳುಗಳ್ಗಟ್ಟಲೆ ಅವ್ರ ಜೊತೆಲೇ ಇದ್ದೀನಿ. ನಾವು ಮಾಡಿರೋ ತುಂಟಾಟಗಳನ್ನೆಲ್ಲ ಅವ್ರು ತಡ್ಕೊಂಡಿದ್ದಾರೆ ಮೇಡಮ್. ಅಂದರೆ ನಾವು ಸಣ್ಣ ಪುಟ್ಟದಂತೂ ಮೇಡಮ್, ತುಂಬ ದೊಡ್ಡ ದೊಡ್ಡದಾಗೆ ತುಂಟಾಟಗಳು ಆಡಿದ್ದೀವಿ. ಬಟ್ ಅವ್ರು ಸಖತ್ ಸಪೋರ್ಟಿವ್ ಆಗಿದ್ದರು. ಹಿಂಗಿರಬೇಕು ಜೀವನದಲ್ಲಿ, ಹಿಂಗೆ ಮಾಡಬೇಕು, ತುಂಬ ಕಲ್ತಿದ್ದೀವಿ ಮೇಡಮ್, ಅವ್ರನ್ನ ನೋಡಿಕೊಂಡು ತುಂಬಾ ಕಲ್ತಿದ್ದೀವಿ. ಒಡನಾಟ ಅಂತಂದರೆ ನಾವು ನಾನು ಏನೇ ಮಾಡಬೇಕು ಅಂದರೆ ಇಲ್ಲಿವರೆಗೂ ನಾನು ಅವ್ರನ್ನೇ ಕೇಳ್ತಾ ಇದ್ದಿದ್ದು. ಅಂದರೆ ನಾನು ಸಿನಿಮಾ ಮಾಡಬೇಕಾದ್ರೂ ಅಷ್ಟೇ, ಫಸ್ಟ್ ಹೇಳಿದೆ ಕತೆ ಅವ್ರಿಗೆ, ನಮ್ಮ ಡೈರೆಕ್ಟ್ರನ್ನ ಕರ್ಕೊಂಡು ಕತೆ ಹೇಳ್ಸಿದ್ದು ಅವ್ರಿಗೆ. ನಾನು ಎಲ್ಲ ಹೇಳಿದ್ರು, ಇಲ್ಲ ತುಂಬ ಚೆನ್ನಾಗಿದೆ ಮಾಡು ಸಿನಿಮಾ ಅಂತೆಲ್ಲ ಹೇಳಿ ಸಪೋರ್ಟಿವ್ ಆಗಿ ನಾನೇ ಒಂಥರ ಬ್ಯಾಕ್ ಸಪೋರ್ಟಾಗೇ ಇದ್ದಿದ್ದು ಮೇಡಮ್ ಅವರು.
ಹಾಗೆ ಇವಾಗ ಧನಂಜಯ್ ಸರ್ ಕೂಡ ನಿಮಗೆ ತುಂಬ ಕ್ಲೋಸ್ ಅನ್ನೋದು ಗೊತ್ತಾಗತ್ತೆ. ಅವರು ಸ್ಟಾರ್ಟ್ ಆಗಿ 20-25 ಡೇಸ್ ಆಗಿದೆ ಅಂತ ನೀವು ಹೇಳಿದ್ರಿ, ಆಗಲೇ 2-3 ಸಲ ಬಂದು ಹೋಗಿದ್ದಾರೆ. ಸೊ ಅವ್ರ ಜೊತೆ ನಿಮ್ಗಿರುವಂಥ ಬಾಂಡಿಂಗ್?
ಇಲ್ಲ, he is very good heart person ಅವರು. ಅಂದರೆ ಯಾವತ್ತು ನಾನು ಏನು ಕೇಳಿದ್ರು ನನಗಿಲ್ಲ ಅಂತ ಹೇಳಿಲ್ಲ. ಅಂದರೆ ಯಂಗ್ಸ್ಟರ್ಸಿಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೋತಾರೆ ಅವರು. ಅಷ್ಟು ಮಾತ್ರ ಹೇಳ್ತೇನೆ, because is a gem of a person.
Ninasam Satish ಅವರು.
ಅವರು ಅಷ್ಟೇ. ಇವತ್ತಿನ ನನಗೆ ಇಡೀ ಇಂಡಸ್ಟ್ರೀಲಿ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ನನಗೆ. ಗೊತ್ತಿಲ್ಲ, ಅದು ನನ್ನ ಪುಣ್ಯನೇನೋ ನನಗೆ ಗೊತ್ತಿಲ್ಲ. ಬಟ್ ನೀನಾಸಂ ಸತೀಶ್ ಆಗಿರ್ಬೋದು, ಅನುಶ್ರೀ ಆಗಿರ್ಬೋದು, ರಕ್ಷಿತಾ ಅವ್ರು ನಮ್ಮ ಅಕ್ಕನೇ, ರಕ್ಷಿತಾ ನಮ್ಮ ಅಕ್ಕನೇ ಅವರು. ನಾನು ಒಂದು ಸುಮಾರು ಒಂದು 20-22 ವರ್ಷದಿಂದ ಅವ್ರ ಜೊತೆಲಿದ್ದೀನಿ, ರಕ್ಷಿತಾ ಅವ್ರ ಜೊತೆ. ಅವಳು ನಮ್ಮ ಅಕ್ಕನೇ. ನಾನು ಜಗಳ ಆಡಿದಷ್ಟು ಯಾರ ಹತ್ರ ಜಗಳ ಆಡಿದ್ದೀನಿ ಅವ್ರ ಹತ್ರ ಸಿಕ್ಕಾಪಟ್ಟೆ ಜಗಳ ಆಡ್ತೀನಿ ನಾನು, ಇವತ್ತಿಗೂ ಜಗಳ ಆಡ್ತೀನಿ. ಬಟ್ ಹಾಗೆ ಅವ್ರಿಗೆ ನಾನು ಏನೇ ಕೋಪ ಇದ್ದರು ಏನೇ ಮಾಡಿದ್ರು ಕೂಡ ಒಂದು ವಾರದ ಮೇಲೆ ಅಷ್ಟೇ, ಒಂದು ವಾರದ ಮೇಲೆ ನಾನು ಇವರೆಲ್ಲ ಅವರು ಇರಲ್ಲ, ಮಾತಾಡ್ತೀವಿ. ಬಟ್ ತುಂಬ ಜನ ನಂಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ರಕ್ಷಿತಾ ಅಕ್ಕ ಆಗಿರ್ಬೋದು, ರಚಿತಾ ರಾಮ್ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ನೀನಾಸಂ ಸತೀಶು, ಇನ್ನೊಂದು ನಮ್ಮ ಮಹಾಪ್ರಭುಗಳು ಅಂತ ಕರಿತೀವಿ ನಾವು, ನಮ್ಮ ಧ್ರುವ ಸರ್ಜಾವನ್ನ, ಅವರೂ ಕೂಡ ಅಷ್ಟೇ, ಅವರು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋ ಅಂತಾರೆ ಯಾರನ್ನೂ ಮರೆಯೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ನನ್ನ ಗೀತಕ್ಕ ಆಗಿರ್ಬೋದು, ಇನ್ಫ್ಯಾಕ್ಟ್ ಗೀತಕ್ಕನೂ ಶಿವಣ್ಣನೂ ಬರಬೇಕಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಬಟ್ ಡೆಫಿನೆಟ್ಲಿ ಅವರು ವಾಪಸ್ US ಇಂದ ಬರ್ತಿದ್ದಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಫಸ್ಟು ಅವರು ಆರೋಗ್ಯ ನೋಡ್ಕೊಳ್ಳಿ ಅನ್ನೋದಕ್ಕೆ ನಾನು ಸುಮ್ಮನೆ ಇದ್ದೀನಿ. ಬಟ್
ಫೋನ್ ಕಾಲ್ ಏನಾದರೂ ಮಾಡಿ ಮಾತಾಡಿದ್ರ ಸರ್ ಸರ್ಜರಿ ಎಲ್ಲ ಆದಮೇಲೆ ನೀವು ಶಿವಣ್ಣ ಜೊತೆ?
ಯಾರು ಮೇಡಮ್, ಎವ್ರಿ 3 ಡೇಸ್ ಅವ್ರ ಜೊತೆ ಟಚ್ಚಲ್ಲಿದ್ದೀನಿ ಮೇಡಮ್. ತುಂಬ ಅಂದರೆ ನಾನು ಅವ್ರ ಮನೇಲೇ ಇರೋದ್ರಿಂದ, ನಾನು ಅವ್ರ ದೊಡ್ಡ ಅಭಿಮಾನಿ ಆಗಿರೋದ್ರಿಂದ ಎವ್ರಿ 3 ಡೇಸಿಗೆ ನಾನು ಗೀತಕ್ಕನ ಹತ್ರ ಮಾತಾಡ್ತಿರ್ತೀನಿ, ನಿವಿ ಹತ್ರ ಮಾತಾಡ್ತಿರ್ತೀನಿ, ಶಿವಣ್ಣ ಹತ್ರನೂ ಮಾತಾಡ್ತಿರ್ತೀನಿ ಮೇಡಮ್. ಅದು ಬಿಡೋಕ್ಕಾಗಲ್ಲ. ಅವ್ರು USಗೆ ಹೋದರು ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಡಲ್ಲ. ನಾನು ಎವ್ರಿ 3 ಡೇಸ್ ಅವ್ರ ಎವ್ರಿ ಡೇ ಅವ್ರ ಎವ್ರಿ 2 ಡೇಸ್ ಈ ಥರ ರ್ಯಾಂಡಮಾಗಿ ಕಾಲ್ ಮಾಡ್ತಾನೆ ಇರ್ತೀನಿ ನಾನು. ಅವ್ರಿಗೆ ಮಾತಾಡ್ತಾ ಇರ್ತೀನಿ, ಅವರು ಮಾಡ್ತಿರ್ತಾರೆ, ಮಾತಾಡ್ತಾ ಇರ್ತೀನಿ ಮೇಡಮ್.
ಈಗ ನಿಮ್ಮ ವೈಫ್ ಎಷ್ಟು ಸಪೋರ್ಟಿವ್ ಇದ್ದಾರೆ ಸರ್? ಅವರಿಗೆ ಅಂತ ಒಂದು ಫ್ಯಾನ್ ಬೇಸೇ ಇದೆ. ಸೊ ನೀವು ಹೇಳ್ಬೇಕು ಅವ್ರ ಇನ್ವಾಲ್ವ್ಮೆಂಟ್ ಏನೆಲ್ಲ ಇದೆ ಇದರಲ್ಲಿ ಅಂತ.
ಏನಿಲ್ಲ ಮೇಡಮ್, ನನ್ನ ಹತ್ರ ಏನು ಜಾಸ್ತಿ ಏನೂ ಮಾತಾಡೋದಿಲ್ಲ. ಎಲ್ಲ ನನ್ನ ಪಾರ್ಟ್ನರ್ ಜೊತೆಲಿ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ನನ್ನ ಪಾರ್ಟ್ನರ್ ಜೊತೆಲಿ ಡಿಸ್ಕಸ್ ಮಾಡ್ತಾರೆ ಹೊರತು ನನ್ನ ಜೊತೆಲಿ ಯಾವತ್ತೇನೂ ಡಿಸ್ಕಸ್ ಮಾಡಿಲ್ಲ ಮೇಡಮ್. ಬಟ್ ಅವಳು ಅವಳದೇ ಆದಂಥ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ, ಅವಳದೇ ಆದಂಥ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾಳೆ. ಏನಾದರೂ ಕೇಳಿದಾಗ ಡೆಫಿನೆಟ್ಲಿ ನನಗೂ ಸಪೋರ್ಟ್ ಮಾಡಿದ್ದಾಳೆ, ಸುಳ್ಳು ಹೇಳಬಾರ್ದು. She is a very supportive girl for me.
ಅದು ಬಿಟ್ಟರೆ ಇನ್ನೇನು ಹೇಳೋದು? ಬಟ್ ಅವಳೇ ಅವಳೇ ಪ್ರಮೋಟ್ ಮಾಡ್ತಿರ್ತಾಳೆ ನಮ್ಮ ಪಬ್ಬು ನಮ್ಮದು ಅನ್ನೋದೊಂದಿದೆ ಅವಳಿಗೆ. She is supporting for me also.
Opening ಆಗೋದಕ್ಕೂ ಮುಂಚೆ ಬೆಲ್ ಅಂದರೆ BL ರೋಡಲ್ಲಿ ಎಲ್ಲಿ ನೋಡಿದ್ರು "What's happening in BL Road" ಅಂತ ಹೇಳಿ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಸಿಕ್ಕಾಪಟ್ಟೆ ಓಡಾಡ್ತಾ ಇತ್ತು ಸರ್. ಐಡಿಯಾ ಯಾರ್ದದು ಆ್ಯಕ್ಚುಲ್ ಆಗಿ? ಅಂದರೆ ಯೂತ್ಸ್ನ ಟಾರ್ಗೆಟ್ ಮಾಡಿ ಮಾಡಿದ್ದ ಹೇಗೆ, ಅಥವಾ ಟ್ರೆಂಡಿಂಗ್ ಇದೆ ಅಂತನಾ?
ಇಲ್ಲ ಮೇಡಮ್, ಆ ಥರ ಎಲ್ಲ ಏನೂ ಇಲ್ಲ. ಸುಮ್ಮನೆ ಒಂದಷ್ಟು ಪ್ಲ್ಯಾನ್ ಮಾಡ್ದೆ ಕೂತಿದ್ವಿ. ಯಾಕೆಂದರೆ ನಾನು ಮೀಡ್ಯಾದಲ್ಲೇ ಇರೋದ್ರಿಂದ ಏನು ಮಾಡಿದ್ರೆ ವರ್ಕ್ ಆಗುತ್ತೆ ಅನ್ನೋದು ಒಂದಷ್ಟು ಇರುತ್ತಲ್ಲ. ಸೊ ಆ ಒಂದು ಥಾಟಲ್ಲಿ ಒಂದಷ್ಟು ಐಡಿಯೇಷನ್ ಮಾಡಿ ಟೀಮ್ ಜೊತೆ ಡಿಸ್ಕಸ್ ಮಾಡಿದಾಗ, ಸರಿ ಹಿಂಗೇನೋ ಮಾಡೋಣ ಅಂತಂದರು. ಆಯಿತು ಮಾಡಿ ಫಸ್ಟು ಅಂತಂದ್ವಿ. ಆಮೇಲೆ ಮಾಡಿದ್ಮೇಲೆ ನನಗೆ ಅದು ವೀಡಿಯೋ ತಂದು ತೋರಿಸಿದ್ರು. ವರ್ಕ್ ಆಗುತ್ತೆ ಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಅದು ಒಂದಷ್ಟು ಚೆನ್ನಾಗಿ ಹೋಯ್ತು. ನನಗೆ ಕೇಳಿದ್ರು, ಏನಿದು ಹಿಂಗೆ ಬಿಟ್ಟಿದೆ, ಏನಾಗ್ತಿದೆ ಬೆಲ್ ರೋಡಲ್ಲಿ ಅಂತ. ನೋಡಿ ನೋಡಿ ನೋಡಿ, ಒಂದು ಕ್ಯೂರಿಯಾಸಿಟಿಗೋಸ್ಕರ ನಾವು ಅದನ್ನು ಮಾಡಿದ್ದು ಮೇಡಮ್. It works well, ಅಷ್ಟು ಚೆನ್ನಾಗಿ ವರ್ಕ್ ಆಯಿತು.
ಸರ್, ಈಗ ನಿಮ್ಮ ಪ್ಲ್ಯಾನ್ಸ್ ಏನಿದೆ? ಏನೆಲ್ಲ ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀರಾ? ಯೂಶುವಲ್ ಆಗಿ ತುಂಬ ಡಿಫ್ರೆಂಟಾಗಿ ಅಂತ ನಮ್ಗೆ ಈಗಾಗಲೇ ಅನ್ನಿಸ್ತಾ ಇದೆ. ನಾನು ನೋಡಬೇಕಾದ್ರೆ ನಾಳೆ ಕೂಡ ಲೈವ್ ಕಾನ್ಸರ್ಟ್ ಇದೆ ಮತ್ತು 12th ಕೂಡ ಇದೆ. ಸೊ ಏನೆಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಅಂದರೆ ವಾರದಲ್ಲಿ ಒಂದು 4 ದಿನ ಒಂದು ಮ್ಯೂಸಿಕ್ ಕಾನ್ಸರ್ಟ್ಸ್ಗಳು ಮಾಡೋದಕ್ಕೆ ಪ್ಲ್ಯಾನ್ ಇದೆ. ಸೊ ಅದನ್ನು ರೆಗ್ಯುಲರಾಗಿ ಅದನ್ನು ತರಬೇಕು ಅನ್ನೋದು. Because ಏನಂತಂದರೆ ಯೂತ್ಸ್ ಬ್ಯಾಂಡ್ಗಳು ತುಂಬ ಇದೆ, ಕಾಲೇಜ್ ಸ್ಟೂಡೆಂಟ್ಸ್ಗಳದ್ದು ಒಂದಷ್ಟು ಬ್ಯಾಂಡ್ಸ್ಗಳಿದ್ದಾವೆ. Because ನಾವು ಒಂದಷ್ಟು ಶೋಸ್ಗಳು ಮಾಡ್ತಿರೋದ್ರಿಂದ ಈ ರೆಸ್ಟೋರೆಂಟ್ಗಳಲ್ಲೂ ಅದನ್ನು ತರಬೇಕು ಅನ್ನೋದು ಒಂದು ಥಾಟ್ ಅಷ್ಟೇ ನಮಗೆ. ಸೊ ಅದರಿಂದ ಎವ್ರಿ ವಾರ ನಾವು ಅದನ್ನು ಮ್ಯೂಸಿಕಲ್ ಬ್ಯಾಂಡ್ಗಳನ್ನ ರನ್ ಮಾಡ್ತಾಯಿದ್ದೀವಿ, ಕಾನ್ಸರ್ಟ್ಸ್ಗಳ ಥರ ಮಾಡ್ತಾಯಿದ್ದೀವಿ ಮೇಡಮ್. ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಬಟ್ ಕೂತ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಒಂದಷ್ಟು ವೀಡಿಯೋಸ್ಗಳನ್ನ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ರಾಕ್ಸ್ ಪೇಜ್ಗಳಲ್ಲಿ ಹಾಕಿದ್ದೀನಿ. They are coming. ಅಂದರೆ ಎಂಟರ್ಟೈನ್ ಮಾಡಿ, ಅಂದರೆ ನನಗೆ ಈ ಸಾಂಗ್ ಬೇಕು, ಈ ಸಾಂಗ್ ಬೇಕು ಅನ್ನೋದನ್ನು ಕೇಳ್ತಾರೆ. ಪಬ್ಲಿಕ್ಕೇ ಬಂದು ನಾವೊಂದು ಸಾಂಗ್ ಹಾಡ್ಬೋದಾ ಅಂತ ಕೇಳ್ತಾರೆ, ಹಾಡೋದಕ್ಕೆ ಕೊಟ್ಟಿದ್ದೀವಿ. ಇಲ್ಲೊಂದಷ್ಟು ಏನಂತಂದರೆ ಊಟ ಅಂದರೆ ತುಂಬ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡಿರ್ತಾರೆ. ಬಂದು ಒಂದು 1 ಅವರ್ ಏನೋ ಎಂಟರ್ಟೈನ್ಮೆಂಟ್ ಬೇಕು, ಒಂದು ಒಳ್ಳೆ ಜಾಗಕ್ಕೆ ಹೋಗಬೇಕು ಅಂತ ಬರಬೇಕು ಅಂದ್ಕೊಂಡಿರೋರಿಗೆ ಇದೊಂದು ಒಳ್ಳೆ ಜಾಗ ಆಗಿದೆ ಅಂತ ಅನ್ಕೋತಿದ್ದೀನಿ ಮೇಡಮ್.
ಸರ್, ಹಾಗೆ ಡ್ಯಾನ್ಸ್ ಫ್ಲೋರ್ ಇದೆಯಾ? ನನ್ನ ಕೊನೆ ಪ್ರಶ್ನೆ. ಯೂಶುವಲ್ ಆಗಿ ಜನ ಡಾನ್ಸ್ ಮಾಡೋಕ್ಕೆ ಅಂತಲೇ ಬರೋರು ಇದ್ದಾರೆ. ಸೊ ಹಾಗಾಗಿ ಡ್ಯಾನ್ಸ್ ಫ್ಲೋರ್ ಏನಾದರೂ ಇದೆಯಾ?
ಮೇಡಮ್, ಡಾನ್ಸ್ ಫ್ಲೋರ್ ಅಂತೆಲ್ಲ ಏನೂ ಮಾಡಿಲ್ಲ ಮೇಡಮ್. DJ floor ಅಂತ ಒಂದಿದೆ, ಅಲ್ಲೂ ಕೂಡ ನಾವು ಸೀಟಿಂಗ್ ಇದೆ. ಈಗ ಕೂತಿರೋ ಜಾಗದಲ್ಲೇ ಡಾನ್ಸ್ ಆಡ್ತಾರೆ ಇವಾಗ. ಅಂದರೆ ಡಾನ್ಸ್ ಫ್ಲೋರ್ ಅಂತ ಮಾಡಲೇಬೇಕು ಅನ್ನೋದೆಲ್ಲ ಏನಿಲ್ಲ ಮೇಡಮ್. ಇವಾಗ ಈಗೇನಾಗಿದೆ, ಕೂತಿರೋ ಜಾಗದಲ್ಲಿ ಮ್ಯೂಸಿಕ್ ಚೆನ್ನಾಗಿತ್ತು ಅಂದರೆ ಅಲ್ಲಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಾರೆ ಇವತ್ತು. ಸೊ ಆ ಥರ ಇದೆ. ಇಲ್ಲಿ ಅಂತ ಎಲ್ಲ ಕಡೆನೂ ಅಷ್ಟೇ, ನಮಗೆ ಮ್ಯೂಸಿಕ್ ಆ ಬೀಟ್ಸ್ ಕೇಳ್ತಿದ್ದಂಗೆ ನಾವೇ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಿರ್ತೀವಿ. ಸೊ ಆ ಥರ ಜಾಗ ಇದೆ ಮೇಡಮ್.
ಕನ್ನಡ ಹಾಡುಗಳು ಸರ್?
<laughs> ಕನ್ನಡ ನಾವು ಹುಟ್ಟಿರೋದೇ ಕರ್ನಾಟಕದಲ್ಲಿ ಅಂದಮೇಲೆ ಕನ್ನಡ ಇರಲೇಬೇಕಲ್ವ ಮೇಡಮ್. ಕನ್ನಡ ಎವ್ರಿ ಡೇ ಕನ್ನಡ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಅವ್ರವರು ಒಬ್ಬರು ಒಂದಷ್ಟು ಜನ, ಯಾಕೆಂದರೆ ನಮ್ಮದೊಂಥರ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಬ್ಯಾಂಗ್ಳೂರು ಒಂಥರ ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ. ಇಲ್ಲೇನಂದರೆ ಕನ್ನಡದವರೇ ಕಡಿಮೆ ಇದ್ದಾರೆ, ಬೇರೆ ಹೊರಗಡೆಯಿಂದ ಬಂದಿರೋರೇ ಜಾಸ್ತಿ ಇದ್ದಾರೆ. ಇಲ್ಲೇನಾಗುತ್ತೆ, ನಾನು ಬರೀ ಕನ್ನಡ ಕನ್ನಡ ಅಂತ ಕೂತ್ಕೊಂಡ್ರೆ ಬರೋದಿಲ್ಲ ಮೇಡಮ್ ಯಾರು. ಕನ್ನಡ ಅಫ್ಕೋರ್ಸ್ ನಾವು ಪ್ರಾಮುಖ್ಯತೆ ನಾವು ಕನ್ನಡಕ್ಕೆ ಕೊಡ್ತಿದ್ದೀವಿ. ಅದ್ರ ಜೊತೆಲಿ ತೆಲುಗು ಸಾಂಗ್ಸು ಹಾಡಿಸ್ತೀವಿ, ಹಿಂದಿ ಸಾಂಗ್ಸು ಹಾಡಿಸ್ತೀವಿ ಮೇಡಮ್. ಪ್ರಾಮುಖ್ಯತೆ ಮಾತ್ರ ಕನ್ನಡಕ್ಕೆ ಕೊಟ್ಟಿದ್ದೀವಿ ಮೇಡಮ್. ಇಲ್ಲಿವರೆಗೂ ನಾವು ಕನ್ನಡನೇ ಜಾಸ್ತಿ ಶೋಸ್ಗಳು ಮಾಡಿರೋದು.
Thank you sir, thank you so much.
Thank you, thank you.
ನಿಮ್ಗೇನಾದರೂ ದಿನ ಎಲ್ಲ ಕೆಲಸ ಮಾಡಿ ಸ್ಟ್ರೆಸ್ಡ್ ಫೀಲ್ ಆಗಿದ್ರೆ, ಒಂದು ಸ್ವಲ್ಪ ಹೊತ್ತು ಎಂಟರ್ಟೈನ್ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ, ಒಂದು ಬೆಸ್ಟ್ ಜಾಗನ ಹುಡುಕ್ತಾ ಇದ್ದರೆ, ನಿಮಗೆ ನ್ಯೂ BL ರೋಡ್ನಲ್ಲಿ ಇದು ಬೆಸ್ಟ್ ಜಾಗ ಅಂತಲೇ ನಾನು ನಿಮಗೆ ಸಜೆಸ್ಟ್ ಮಾಡ್ತಿದ್ದೀನಿ. ರಾಕ್ಸ್ ಯಾವಾಗಲೂ ಓಪನ್ ಇರುತ್ತೆ. ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ ಮಧ್ಯರಾತ್ರಿ 1 ಗಂಟೆವರೆಗೂ ಓಪನ್ ಇರುವಂತಹ ರಾಕ್ಸ್ಗೆ ನೀವು ವಿಸಿಟ್ ಮಾಡ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.